ನಮ್ಮ ಹುಡುಗರ ಫೋನ್ ಹಚ್ಚುನು.
ಯಾರೋ ಮರೆ ಅವ್ರು ಯಾಕೆ ಹಚ್ಚಿದ್ನೋ ಮರೆ ಈ ಹೊತ್ನಾಗ? ಹಲೋ.
ಹಲೋ.
ಏ, ಮನ್ಯಾಗ ಮುಕ್ಕೊಂಡಿದ್ ನಾವು, ಹೊಸ ಮನೆ ಹಾಕ್ಸಿದ್ವಲ್ಲ, ಅಲ್ಲೇ ಮುಕ್ಕೊಂಡಿದ್ ನೋಡು.
ಹಾಂ ಹೌದನ? ಅದ ನಾನು ಇಲ್ಲೇ ಊರಿಗೆ ಬಂದಿದ್ನಿ, ಕೆಲಸದ ಮ್ಯಾಗ ಬಂದಿದ್ನಿ, ಸ್ವಲ್ಪ ಲೇಟ್ ಆತ, ಹಂಗ ಫೋನ್ ಹಚ್ಚಿದ್ ನೋಡ್ ನಾನು ನಿನಗೆ.
ಮನಿ ಕಡೆ ಬಂದ್ಬಿಡಲ್ಲ ಹಂಗಾರ, ಇಲ್ಲೇ ಮುಕ್ಕೋಣ. ಅಲ್ಲೋ, ಅಲ್ಲಿ ಒಬ್ಬನ ಹೆಂಗ್ ಮುಕ್ಕೊಂತಿ? ಇಲ್ಲಿ ಬಾರೋ, ಇಲ್ಲಿ ಮುಕ್ಕೋಣ.
ಇಲ್ಲಿ ಇಲ್ಲಿ ತೋ, ಅಲ್ಲೇ ನಂಗೆ ರೂಢ ಇತ್ತು, ಇದ್ದ ಅಲ್ಲೇ ಇರ್ತೀನಿ. ಅದಕ್ಕೆ ನೀವು ಮತ್ತೆ ಮುಂಜಾನೆ ಭೇಟಿಯಾಗಂತೋ ನಾವು.
ಹೌದಾ? ಬರ್ಲಿ ಬಿಟ್ಟು ಬರಾಕ?
ಏ ಇಲ್ಲ ತೋ, ಇಲ್ಲಿ ಹೊಕ್ಕಿ ನಾನು ನಡೀತಿತ್ತು.
ಏ, ಬಿಟ್ಟು ಬರ್ತೇನೆ ತಡಿ, ಬಂದೆ ಬಂದ್ ತಡಿ, ಬನ್ನಿ. ಹಾ.
ಹೌದು, ಬರ್ತೀಯಾ ಹಂಗಾರ?
ಬಂದ್ ತಡಿ, ಅಲ್ಲೇ ಬಸ್ ಸ್ಟ್ಯಾಂಡ್ನಾಗ ಇರ್ತೇನೆ.
ಹಾಂ ಆಯ್ತು, ಇಲ್ಲೇ ಬಸ್ ಸ್ಟ್ಯಾಂಡ್ನಾಗ ನಿಂತಿರ್ತೀನಿ, ಬಾ ಹಂಗಾದ್ರ. ಹಾಂ ಸರಿ ತಗೋ.
ಆಯ್ತು.
ಹಾಂ ಹಾಂ, ಆರಾಮಲ್ಲ?
ಹಂಗ ಹಾ, ಆರಾಮದೇನಪ್ಪ.
ಹಾಂ, ಅದ ಬೇಸಾತ್ ನೋಡಿ ಬಂದಿದ್ದು, ಗಾಡಿ ಒಂದು ಇದ್ದಿದ್ದಿಲ್ಲ, ಟೈಮ್ ಒಂದು ಆಗ್ಬಿಟ್ಟೈತಿ.
ಅದ ಮಕ್ಕೊಂಡಿದ್ ನಾನು ಇಷ್ಟೊತ್ತಿನಾಗ ಬಂದು ಅಲ್ಲಿ ಹೋಗು ಬದ್ಲಿ ಅಲ್ಲಿ ಬಾ, ಅಲ್ಲಿ ಮನಿಗೆ ಹೋಗಿ ಮಕ್ಕೋಣ.
ಏ ಇಲ್ಲ ನಡಿ, ಅಲ್ಲೇ ಈ ನಮ್ಮ ಇಂಜಿನ್ ಮನ್ಯಾಗ ಮಕ್ಕೊಂತೀನಿ, ಬೆಳಿಗ್ಗೆ ಭೇಟಿಯಾಗಂತು. ಏನೋ ಒಂದು ಹಂಗ ಸ್ವಲ್ಪ ಪರ್ಸನಲ್ ಕೆಲ್ಸಕ್ಕೆ ಬಂದಿದ್ದೆ, ಹಂಗಾಗಿ ಲೇಟ್ ಆಯ್ತು ಇವತ್ತು.
ಬೆಳಗ್ಗೆ ಅಲ್ಲೋ. ಹೌದನ? ಅಲ್ಲ, ಅಲ್ಲಿ ಯಾಕೆ ಮುಕ್ಕೊಂತಿ? ಸುಮ್ಮನೆ ಅಲ್ಲಿ ಮನಿಗೆ ಹೋಗ್ ಬಾ, ಹೇಳ ಕೇಳ ಅಲ್ಲ ಮನಿಗೆ.
ಏ ಇಲ್ ತೋ, ಭಾಳ ದಿನ ಆಗಿತ್ತ, ನಾನು ಹೊಲ ಕಡೆನೂ ಹೋಗಿಲ್ಲ, ಅದಕ್ಕೆ ಇಂಜಿನ್ ಮನ್ಯಾಗ ಮುಕ್ಕೊಂಬಿಡ್ತೀನಿ.
ಹಾ. ಹಾ.
ಹಾಂ
ಹ್ಞೂ, ಆತು, ಹತ್ತು ಹಂಗ. ಹಂಗೇನಾರ ಆದ್ರೆ ಫೋನ್ ಹಚ್ಚ, ಬಿಡ್ಬೇಡ.
ಸರಿ ಸರಿ. ಹ್ಞೂ.
ಅಲ್ಲೋ ಹೆಂಗಿರ್ತೀವೋ ಇಲ್ಲಿ?
ಯಾಕೋ?
ನೋಡು, ಇದೆಲ್ಲ ನೋಡಲ್ಲಿ, ನನಗ ಒಂಥರ ಹೆದರಿಕೆ ಹೆಂಗ ಆಗತೈತಿ ಹೇಳ. ನನಗಿಲ್ಲಿ ಭಾಳ ಇದು ಆಗಾಕತೈತಿ.
ಯಾಕೆ ಹೆದ್ರಕ್ ಏನೈತೋ? ಇಲ್ಲೋಡಿ ಹೇಳ್ತೀನಿ ಕೇಳಿಲ್ಲೇ. ಮೊದ್ಲಕಾದ್ರೂ ಇಲ್ಲೇ ಇದ್ವಿ, ಈಗಾದ್ರೂ ಇಲ್ಲೇ ಇರ್ನ. ಹಾ, ನೀನ್ ಈಗ ಬಿಡಾಕ್ ಬಂದಿಲ್ಲ, ನನಗೆ ಭಾಳ ಖುಷಿ ಆತ.
ಹಂಗಲ್ಲೋ.
ಇಲ್ಲಿ ನೋಡಪ್ಪ, ಹೆದ್ರಾಕ್ ಏನಿಲ್ಲ, ಕತ್ಲ ಅನ್ನೋ ಕಷ್ಟ, ಲೈಟ್ ಇಲ್ಲ ಅಷ್ಟ.
ಏ ಬ್ಯಾಡ ಬಾರು, ನಮ್ಮ ಮನಿ ಐತಲ್ಲ, ದೆವ್ವ ಅಂತ ಮನಿ ಹಾಕ್ಸಿ ಹೆಂಗೋ ನಿನಗೆ ಇಲ್ಲಿ ಅಲ್ಲಿ ಬಿಟ್ಟು.
ಇರ್ತೋ ಬ್ಯಾಡ, ಇಲ್ಲೇ ಸಡ್ನ್ಯಾಗ ಮುಕ್ಕೊಂತೀನಿ, ಭಾಳ ದಿನ ಆತ್ ಬಂದಿಲ್ಲ, ಅದಕ್ಕೆ ಇಲ್ಲೇ ಸಡ್ನ್ಯಾಗ ಇವತ್ತೊಂದ್ ದಿನ ಇಂಜನ್ ಮನ್ಯಾಗ ಮುಕ್ಕೊಂತೀನಿ, ನಡಿತೈತಿ. ಆಯ್ತು, ನೀವು ಹೋಗ್ಬರ್ತೀಯ ಹಂಗಾರ?
ಏ ಇಲ್ಲ ಇಲ್ಲ, ಅಲ್ಲಿ ಮಠ ಬಿಡ್ತೇನೆ ಬಾ. ನಂಗೆ ಇರೋದು ಯಾಕ ಡೌಟ ಅನ್ಸಾಕತೈತು.
ಬಾ ಹಂಗಾರ, ಏನ್ ಹೆದ್ರಕ್ ಏನಿಲ್ಲ ಬಾ.
ಯಪ್ಪ ಬ್ಯಾಡ ಬಿಡು ಮರೆ, ಇಲ್ಲಿ ಇರೋದು ಬ್ಯಾಡ, ನಡಿ ನಮ್ಮ ಮನಿಗೆ ಹೋಗೋಣ. ಅಲ್ಲೇ ಹೋಗಿರೋಣ.
ಏ ಅದಕ್ಕೆ ಯಾಕೆ ಹೆದರ್ತಿ ಬಾರೋ.
ದೋಸ್ತ, ಇಲ್ಲಿ ನಾನು ಹಿಂದೆ ಏನೋ ಬಂದಂಗಾತ, ಬ್ಯಾಡ ಬಾ ಇಲ್ಲಿ.
ಹಾ, ಏನ ಬಂದಂಗಾತ?
ನಿಂಗ್ ಹೇಳ್ತೀನಿ, ಹಾ ಬ್ಯಾಡ ಬಾ ಇಲ್ಲಿ, ಬ್ಯಾಡ, ಮನಿಗೆ ಹೋಗೋಣ, ನಮ್ಮ ಮನಿಗೆ ಅಲ್ಲೇ ಇರಂಬಾ, ಬ್ಯಾಡ ಬಾ, ಹೋಗುಂಬಾ.
ಬಿಡ್ಲ ಇವನ್ ಹೇಳ್ತಿ.
ಏ ಹೇಳ್ ಕೇಳಿ, ಬ್ಯಾಡ ಹೇಳ್ ಕೇಳಿ, ನಮ್ಮ ಮನಿಗೆ ಹೋಗ್ಬಾ ಅಲ್ಲೇ.
ಏ ಇಲ್ಲ, ನೀಗ ನಾನು ಇಳಿಸಿದಿಲ್ಪ ಸಾಕು, ನೀ ಹೋಗ್ಬಿಡು, ನಾ ಮುಕ್ಕೊಂತೀನಿ ಆರಾಮ.
ಹಾ ಆತೋಪ್ಪ, ಇನ್ ಮ್ಯಾಗ ನಿನ್ನ ಬಿಟ್ಟಿದ್ದ ಈಗ ಹೇಳಕತ್ತೀನಿ, ಇನ್ನೊಮ್ಮೆ ಬಾ ಹೋಗುಂಬಾ.
ಏ ಇಲ್ ತೋಲೆ, ಏನ್ ಹೆದರಕಿಲ್ಲ ನಿನಗ.
ಇಲ್ಲಿ ನಂಗೆ ಯಾಕೋ ಅನ್ಯೂಶುವಲ್ ಆಗಾಕತೈತಿ.
ಯಾಕೆ ಹೇಳ, ನಿನಗ ಇಂತಲ್ಲಿ ಬಂದು ಬಾಳ್ ರೂಢ ಇಲ್ಲ, ಅದಕ್ಕ ಹಂಗ ಅನ್ಸಾಕತೈತಿ. ಹೆದರಾಕ್ ಏನಿಲ್ಲ, ಹೇಳ್ತೀನಿ ಕೇಳಿ ದೋಸ್ತ, ನೀ ಮನಿಗೆ ಹೋಗು ಆರಾಮ, ಹುಷಾರಾಗ ಹೋಗು. ನಾ ಮತ್ತ ಬೆಳಿಗ್ ಫೋನ್ ಮಾಡ್ತೀನಿ ನಿನಗ.
ಆತು ಹಂಗಾರ ಬರ್ತೀನಿ ತೋಣ,
ಹಂಗೇನ್ರ ಮತ್ತ ನಡು ಮಧ್ಯರಾತ್ರಿ ಫೋನ್ ಮಾಡಿದ್ರ ಬಾ, ಹಂಗೇನ್ರ ನೋಡ್ತೀನಿ ನಂದಿ ಬಾಡಪ್ಪ.
ನೋಡ್ತೀನಿ ತೋಣ. ಆತ. ಹಾ ಏ ಇಲ್ತೋ, ಹುಷಾರಿರ.
ಹಾ ಸರಿ ಹಾ ಸರಿ ಸರಿ,
ನನಗೆ ಯಾಕೋ ಇಲ್ಲಿ ಇರೋದು ಮನಸ್ಸಾವಲ್ದು, ಹೊಕ್ಕಿ ನಾನು, ಬಾಯ್.
ಹಾ ಸರಿ ತೋ, ನೀ ಹೋಗು. ಹಾ ಬಾಯ್, ಹುಷಾರ್ ಹೋಗು. ಇದೇನಪ್ಪ, ಇದೇನು ಗಾಳಿ ಐತಿಪ್ಪ, ಅವನು ಇಷ್ಟು ಗಾಳಿ. ಕಸ ಯಾರು ಬಡ್ಯಾಕತ್ತಾರಪ್ಪ? ಯಾರು ಯಾರು ಬಡ್ಯಾತಾರಪ್ಪ ಕದ? ಯಾರು ಯಾರಪ್ಪ ಇದು ಕದ ಬಾರ್ಸಾಕತ್ತಾರಲ್ಲ? ಅವನವನ ನಮ್ಮ ಹುಡುಗ ಹೇಳಿದ ಅವನ ಮಾತು ನಂಬಲಿಲ್ಲ ನಾನು. ಫೋನ್ ಹಚ್ಚುನ್ ತಡಿ. ಇದೇನಪ್ಪ ಸೌಂಡು, ಯಾವ್ದಾವ್ದೋ ಸೌಂಡ್ ಆಗಾಕತ್ತಲ್ಲ. ಎತ್ತವಲ್ಲ ಲೋ ಮಾರಾಯ, ಹೆದರಿಕೆ ಬರಾಕತ್ತೈತ್ ನಂಗ.
ಎತ್ತು ಎತ್ತಿದ. ಹಲೋ, ಎಲ್ಲಿದೀವೋ? ಹಾ, ಅದ ನೀ ಆಗಲೇ ಹೇಳಿದಲ್ಲೋ, ಏನೇನೋ ಬಂದಂಗ ಆಗತೈತಿ, ಸೌಂಡ್ ಆಗತೈತಿ ಅಂತೇಳಿ. ಅದು ನನಗೂ ಆಗಕತ್ತು ಯಪ್ಪ ಈಗ. ಹ್ಞೂ, ಅದ ನೀ ಹೇಳಿದ್ ಬಿಡು ನನಗೆ. ಆದ್ರ ನಾ ನಿನ್ನ ಮಾತು ನಂಬಲಿಲ್ಲ, ಹಂಗ ಸುಮ್ಮನೆ ಏನೇನೋ ಮಾಡಿದ್ಯಾ. ಇಲ್ಲಿ ನೋಡು, ನಾ ಮುಕ್ಕೊಂಡಿನಪ್ಪ, ಸ್ವಲ್ಪ ಕಣ್ಣು ಮುಚ್ಚಕ್ಕಿಲ್ಲ, ಆಲಿಕ ಸೌಂಡ್ ಆಗಕತ್ತೈತಿ ನನಗ. ಸರಿ ತೋ, ಈಗ ಹೆಂಗ್ ಬರ್ತೀಯಾನಿ ಇಲ್ಲಿ? ಏ, ಹಂಗ ಅನ್ಬೇಡ, ಬರಂಗಿಲ್ಲ ಅನ್ನಕ್ ಹೋಗ್ಬೇಡ, ಬಾ ಮತ್ತ. ಬಾ ಇಲ್ಲಿ ಮಾತಾಡೋಣ ಬಾ, ಕುಂತ ಮಾತಾಡೋಣ ಅಂತ. ಹಾ, ಸರಿ ತೋ ಬಾ, ಹುಷಾರ್ ನೋಡು, ಹುಷಾರ್ ಬಾ. ಹಾ. ಮತ್ತೆ ಕದ ಬಾರ್ಸಕತ್ರಲ್ಲ ಮಾರ್ರೆ. ಯಾಕ ಹೆದರಿಕೆ ಬರತೈತಿ. ಯಾರು?
ಏ, ನಾನ್ಲೇ ದೋಸ್ತ.
ಓ, ಹೌದನ? ಕದ ದೂಕೋ, ದೂಕಿ ಬಿಡು, ಬಸ್ಸಿಗೆ ದೂಕ್ ಬರ್ತೈತಿ.
ಬರ್ತಾ?
ಹಾ, ಬರ್ತೈತಿ ನೋಡ.
ದೋಸ್ತ ತಡಿ. ದೋಸ್ತ, ಏನಾತ?
ಏ ಬಾಲೆ ದೋಸ್ತ, ಇಲ್ಲಿ ಬಾ, ಇಲ್ಲಿ ಕುಂದ್ರ ಬಾ ಇಲ್ಲಿ.
ಏ ಬ್ಯಾಡ ಬಾ ಲೇಪ, ಹೋಗೋಣ ಬಾ.
ಏ ಬಾ, ಕುಂದ್ರ ಕುಂದ್ರ ಬಾ ಇಲ್ಲಿ, ಹೋಗೋಣ ಅಂತ.
ಏ, ನಾ ಹೇಳದ್ ಕೇಳ, ಇಲ್ಲಿ ಬ್ಯಾಡ. ನಾ ಹೇಳ್ದ, ನಾ ಹೇಳಿದ್ನಿಲ್ಲ ನಿಂಗ.
ಹಾ, ಹೋಗೋಣ. ಏ ಹೌದೇಪ್ಪ, ನೀ ಹೇಳಿದ್ ಬೇಷ್ ತಳ್ಳಿ.
ಏ ಬಾ, ಎದ್ ಬಾ, ಹೋಗುಂ ಬಾ, ಹೋಗುಂ ಬಾ. ಏ ಬಾ ಬಾ, ಹೋಗುಂ ಬಾ.
ನಡಿಲೆ, ಚಪ್ಪಲ ತಳ್ಳೆ, ಚಪ್ಪಲ ಕೊಂತ.
ಏ ಬಾರೋ ಮಾರ್ರೆ. ಏ ಬಾ, ಬ್ಯಾಗ್ ತಗೋ.
ಏ ತಳ್ಳೆ.
ಏ ಬಾ ಬಾ ಬಾ, ನೋಡ ದೋಸ್ತ.
ಯಾಕ್ರಪ್ಪ, ಏನಾಗಿತ್ತ?
ಏನಿಲ್ರಿ ಜರ, ನಾ ಬ್ಯಾರೆ ಊರ್ದಾಗ ಇರ್ತೇನ್ರಿ. ಇಲ್ಲಿ ನಮ್ದು ಹೊಲ ಐತ್ರಿ, ಹೊಲದಾಗ ಮನಿ ಐತ್ರಿ. ಅಲ್ಲಿ ಬಂದು ಇವತ್ತೊಂದಿನ ಇಲ್ಲಿ ಕೆಲ್ಸದ ಮ್ಯಾಗ ಬಂದಿದ್ನಿ ರೀ. ಊರಿಗೆ ಹೋಗೋದು ಲೇಟ್ ಆಗತ್ತೆ ಅಂತೇಳಿ ಇವತ್ತೊಂದಿನ ಇಲ್ಲೇ ಮಕ್ಕೊಂಡು ಹೋದ್ರ ಅಂತೇಳಿ ನಮ್ಮ ದೋಸ್ತಗೆ ಫೋನ್ ಮಾಡಿದ್ನಿ ರೀ. ಅವನು ಬಂದ್ರಿ, ಆದ್ರ ಅಲ್ಲಿ ಸಪ್ಳು ಕೇಳಾಕತ್ತೈತಿ ಅಂತೇಳಿ ಅವ ಹೆದ್ರಿ ಮನಿಗೆ ಬಂದನ್ರಿ. ಹಂಗಾಗಿ ನಾನು ಏನಾಗೋದಿಲ್ಲ ಬಿಡು ಅಂತೇಳಿ ಅಲ್ಲೇ ಇದ್ನಿ ರೀ. ಸ್ವಲ್ಪ ನಂಗೂ ಇಂದ ಅಂದ್ಮ್ಯಾಗ ಕದಾ ಬಡಿ ಸೌಂಡು, ಒಳ್ಳೆ ದೇವ್ರ ಸೌಂಡ್ ಅದು ಇದಾಗತ್ರಿ. ಹಂಗಾಗಿ ನನಗೂ ಸೌಂಡ್ ಕೇಳಾಕತ್ರಿ. ಅದಕ್ಕೆ ನಾ ಏನು ಮಾಡಿದ್ನಿ ಅಂದ್ರೆ ಇವ್ಗೆ ಹೊಳ್ಳಿ ಫೋನ್ ಮಾಡಿದ್ನಿ ರೀ, ನನಗೂ ಹೆದ್ರಿಕೆ ಬರಾಕತ್ತೆ. ಅದಕ್ಕೆ ಇವಂಗೂ ಫೋನ್ ಮಾಡಿದ್ನಿ. ಫೋನ್ ಮಾಡಿ ಇದು ಮಾಡಿಬಿಟ್ಲೆ ಇವ ಏನಂದ, ಏ ನಾ ಅದ ಹೇಳಿದ್ನಲ್ಲ ನಿನಗ ಅಂತೇಳಿ ನನಗೆ ಸ್ವಲ್ಪ ಬೈದು ಕರ್ಕೊಂಬಂದ್ರಿ ಇವ. ಕರ್ಕೊಂಬಂದು ಸೀದಾ ಇಲ್ಲಿ ಬಂದ್ರೆ ಇಲ್ಲಿ ನಡುಗ್ ಬರ್ಬೇಕಾದ್ರೆ ದಾರ್ಯಾಗ ಏನಂದ್ರಿ, ಸ್ವಾಮೀಜಿ ಕಡೆ ಹೋಗ್ಲಿ ಅಂತಂದ್ರೆ ಅದಕ್ಕೆ ನಿಮ್ಮ ಕಡೆ ಬಂದಿರಿ.
ಯಾವ ಹೊಲಕ್ಕೆ ಹೋಗಿದ್ರಪ್ಪ?
ಜಾಲಿ ಹೊಲಕ್ಕೆ ಹೋಗಿದ್ರಿ.
ಎಲ್ಲಿದಕ್ಕೆ ಹೋಗಿದ್ರು ಯಪ್ಪ?
ಯಾಕ್ರಿ?
ಅಲ್ಲಿ ಮನಿ ಐತಲ್ಲ, ಮನಿಯಿಂದ 200 ಮೀಟರ್ ಗಿಡ ಐತಿ ಒಂದ್ ಅಲ್ಲಿ. ಗಿಡ ನೋಡಿರಲ್ಲ?
ಹಾ ಐತ್ರಿ, 200 ಮೀಟರ್ ಗಿಡ ಐತ್ರಿ ಅಲ್ಲಿ. ಹ್ಞೂ ರೀ.
ಅದು ಗಿಡ ಐತಿ.
ದೇವ್ರ ಗಿಡ ಅದು.
ಹಾಂ ಹಾಂ.
ನೋಡಿರಲ್ಲ? ದೇವ್ರ ಗಿಡ ಅದು.
ಹಾಂ, ನೋಡೀನಿ.
ನಿಮಗೆ ಹೇಳಿದ್ರೆ ಅದನ್ನ ಹೇಳಬಾರ್ದು.
ಅಂದ್ರಿ?
ಅದು ಗುಟ್ಟು ಹೇಳಬಾರ್ದು. ನಾವು ಅದನ್ನ ಏನಾದ್ರು ಹೇಳಿದ್ರೆ ಅಂದ್ರ ಈಗ ಇಬ್ಬರು ಬಲಿ ತೊಗೊಂಡತ್ತದ, ಇನ್ನು ಮೂರು ಮಂದಿ ಬಲಿ ತೊಗೋಬೇಕಂತ ಹೇಳೈತಿ.
ಹಾಂ. ಅಯ್ಯೋ, ಏನಿದ?
ಈ ಎದ್ರದ್ದು ಇದು?
ನಿಮ್ಗೆ ಹೆಂಗ್ ಗೊತ್ತಾಗ್ತದ?
ನಮಗೇನು ಗೊತ್ತಾಗಿಲ್ಲ ಬಿಡ್ರಿ, ನಾವು ಅಲ್ಲಿ ಹೋಗ್ಯವ್ರಿ, ಅದು ಸೌಂಡ್ ಆಗತ್ರಿ, ಹೆದ್ರಿ ಓಡಿ ಬಂದಿವ್ರಿ ನಾವು.
ಅಲ್ಲಿ ಹೋಗ್ಬಾರ್ದಿತ್ತು ನೀವು.
ಏ ಇಲ್ಲಿ ಹೇಳ್ರಿ ಏನದ?
ಹೇಳಿದ್ರೆ ನನಗೂ ಅಪಾಯ ಐತಿ ಅದು.
ಏ ಇಲ್ಲಿ ತಗೋರಿ, ಏನ್ರಿ ನೀವು ಸ್ವಾಮೀಜಿ ತೋರಿ, ಏನ್ರ ಮಾಡಕ್ ಬರುತ್ತೆ.
ಈ ಇಲ್ ತೋರಿ, ಅದ ಎಲ್ಲ ಮುಗ್ದೈತ್ರಿ ಈಗ. ಎರಡು ಬಲಿ ಆಗ್ಯಾವ ಅಂತಂದಿರಿ, ಮತ್ತೆ ಇನ್ನೇನ್ ಬಲಿ ತಗೋಗ್ತವ್ರಿ? ಅದ ಹಂಗ ಮುಗೀತದ.
ಹೇಳ್ರಿ ಹೇಳ್ರಿ, ಏನಾತ್ ಹೇಳ್ರಿ.
ಅಲ್ಲಿ ಗಿಡದ ಬಡ್ಡ್ಯಾಗ ಒಂದು ನಿಧಿ ಐತಿಪ್ಪ.
ನಿಧಿ ರೀ?
ನಿಧಿನೇ ಅದು ಸಪ್ಪಳಾಕೈತಿ ಅಂದಲ್ಲ, ಅದೇ ಮಾಡೋದಂಗ.
ಹಾಂ. ಹೌದ್ರಾ?
ಆ ನಿಧಿನ ಮಾಡೋದ್ನ ರೀ ಇದು?
ನಿಧಿ.
ಅದ ಮಾಡ್ತೈತಪ್ಪ,
ಈಗ ಮತ್ತೆ ತೊಂದ್ರೆ ಕೊಡಂಗಿಲ್ಲ ರೀ ಅದೇನ?
ತೊಂದರೆ ಕೊಡ್ತೈತಪ್ಪ ಅದ. ಈಗ ಹೇಳಿದ್ನಲ್ಲ, ಇವ್ ಇಬ್ಬರು ಬಲಿ ತೊಗೊಂಡೈತಿ, ಇನ್ನು ಮೂರು ಮಂದಿ ಬಲಿ ತೊಗೊಂಡಂತ ಹೇಳೈತಿ ಅದು.
ಹಾಂ ಹಾಂ ಹಾಂ.
ಆ ನಿಧಿ ಐತಲ್ಲ, ಭಾಳ ತೊಂದರೆ ಕೊಡ್ತೈತಿ.
ಹಾಂ ರೀ. ಹಾಂ ರೀ.
ಅದಕ್ಕದ್ರ ತಂಟೆಗೆ ಹೋಗಕ್ಕೆ ಹೋಗ್ಬೇಡ್ರಿ.
ಹ್ಞೂ ರೀ.
ನೀ ಯಾವ ಊರಾಗಿನ ಮಂದಿ ಆ ಊರಿಗೆ ಹೊಳ್ಳಿ ನಡಿ, ಜೀವಂತ ಉಳಿತಿದಿ.
ಹಾಂ. ಹಾಂ ರೀ.
ಇಲ್ಲ ಅಂದ್ರೆ ನಿನ್ನ ಬಲಿ ತೊಂತೈತಿ ಅದು.
ಹೌದ್ರಾ?
ಹಾಂ,
ಅಯ್ಯೋ. ಹಾಂ ರೀ.
ಅದಕ್ಕೆ ಹೇಳೋದು.
ಏ
ಎಲ್ಲಿ ಐತಂದ್ರಿ ಅದು?
ಗಿಡದ ಬಡ್ಡ್ಯಾಗ ಐತಿ
ಸರಿ ತಗೋರಿ, ನಾವು ಹೋಗ್ಬರ್ತೀವಿ ರೀ.
ಬರ್ತೇವ್ರಿ ಹಂಗಾರ.
ಬರ್ತೇವೆ ತಗೋರಿ.
ನೋಡ್ರಪ್ಪ. ಹೇಳ್ತೀನಪ್ಪ, ಆ ನಿಧಿ ತಂಟೆಗೆ ಒಟ್ಟ ಹೋಗ್ಬೇಡ್ರಿ, ತೊಂದರೆ ಕೊಡ್ತೈತಿ ಅದು, ಬಹಳ ಅಪಾಯಕಾರಿ ಐತಿ.
ಆಯ್ತು, ಬರ್ತೇವ್ರಿ.
ಹುಷಾರಿಂದ ಹೋಗ್ರಿಪ್ಪ, ಹುಷಾರಿಂದ ಹೋಗ್ರಿ.
ಬರ್ತೇವ್ರಿ. ಬರ್ತೇವ್ರಿ.
ಬರ್ತೇವೆ ತಗೋರಿ.
ಹ್ಞೂ.
ದೋಸ್ತ, ಅದ ನಿನ್ನೆ ಅವ್ರು ಸ್ವಾಮೀಜಿ ಹೇಳಿದ್ರಲ್ಲ, ನಿಧಿ ಐತೆ ಅಂತ ಹೇಳಿ, ಅದನ್ನ ಎಬ್ಬಿಸ್ಬಿಡು ನಡ್ಲಿ.
ಹಾ. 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 ಏ ಬಾ, ಶಾನೆ ಇದಿ, ಹುಚ್ಚದಿ, ಎದಕ್ ಹೊಂಟಿ ಈಗ ನೀ? ಆ ಅವ್ರು ಹೇಳಿದ್ದ ಒಂದೀಟ ಇದು ಐತಿ ಇಲ್ಲಿ ನಿನಗ?
ಅದನ್ನ ಎಬ್ಬಿಸ್ಕೊಂಡ್ ಬಂದ್ಬಿಡು ನಡ್ಲಿ. ಏನಂದ್ರ?
ಹಾ, ಏನಂದಾರ? ಈಗ ಎರಡ್ ಬಲಿ ತಗೊಂಡೈತಿ, ಮತ್ತ್ ಈಗ ಮೂರ್ ಬಲಿ ತಗೊಂತೈತಿ.
ಏ, ಎಲ್ಲಾ ಮೂಢನಂಬಿಕೆ ಲೇಪ ಅವ.
ಆ ಬ್ಯಾಡ, ಎಸ್ಪೆಷಲಿ ನಿನಗ ಹೇಳ್ಯಾನವ, ನಿಂದ ಬಲಿ ಆಗುತ್ತ ಅಂತ ಹೇಳ್ಯಾನ.
ಏ, ಎಲ್ಲಾ ಮೂಢನಂಬಿಕೆ ಅದ.
ಏ ಮೂಢ ನಂಬಿಕೆ ಬ್ಯಾಡೋ ಮಾರೇ, ನಡಿ ಬ್ಯಾಡ, ಹಂಗ ಅಡ್ಡಾಡಕ್ ಬಂದೇವಿ, ಅಡ್ಡಾಡಿ ಹೋಗೋಣ.
ಲೇ, ಅವ ಯಾಕೆ ಹೇಳಿರ್ಬೋದು ಹೇಳ?
ಯಾಕೆ ಹೇಳಿರ್ಬೋದವ?
ಒಂದ್ ವೇಳೆ ನಮ್ಗೆ ಹಂಗ ಸುಳ್ಳು ಹೇಳಿ ತಾಯಿ ಎಬ್ಬಿಸ್ಕೊಂಡ್ರ?
ಏ ತಾಯಿ ಎಬಸೋದಾಗಿದ್ರಿ ಅವ ಎಬಸ್ಕೊಂತಿದ್ದವ. ಆ ಈಗ ಹೆಂಗ್ ಮಾತಾಡ್ತೀನಿ?
ಇಲ್ಲ, ನಾವು ಅವಂಗ ಹೋಗಿ ಹಂಗ ಹೇಳಿದ್ಮ್ಯಾಗ ಅವ್ನ ನಿಧಿ ಐತೆ ಅಂತ ಹೇಳ್ಯಾನ.
ಹಾ.
ಬಟ್ ಅವ್ನ್ ಗೊತ್ತೈತೆ ಇಲ್ಲ ಯಾರಿಗ್ ಗೊತ್ತು, ಒಟ್ಟ ಅವ ಹೇಳ್ಯಾನ, ಹೋಗಿ ತೆಗೆದ್ಬಿಡು ನಡಿ.
ಹಾ.
ಇನ್ನೊಂದ್ ಮಾತು ಹೇಳ್ತೀನಿ ಕೇಳಿಲ್ಲ ನಿಂಗ.
ಹಾ.
ನಾವ್ ಏನಾರ ಅದನ್ನ ಹೋಗಿ ಎಬ್ಬಿಸಿದೀವಪ್ಪ ಅಂತಂದ್ರ ರಾತ್ರೋ ರಾತ್ರಿನ ಫುಲ್ ಸೌಕಾರ ಆಗ್ಬಿಡ್ತೀವಿ ನಾವು.
ಹಾ, ನೀನ ಸೌಕರಾಗ ಕೂಡಾಡಕತ್ತಿ ತಮ್ಮ.
ಹಾಂ.
ಆಮ್ಯಾಗ ಏನ್ರ ಹೆಚ್ಚು ಕಮ್ಮಿ ಆತಂದ್ರ ಎಬ್ಸು ಹೊತ್ನ್ಯಾಗ ಶ್ರದ್ಧಾಂಜಲಿ ಬ್ಯಾನರ್ನ್ಯಾಗ ನಮ್ದು ಫೋಟೋ ಅಳ್ಗ್ಯಾಡ್ತಿರ್ತೈತಿ.
ಹ್ಞೂ.
ಏನಂದೆ?
ಏ, ಎಲ್ಲ ಮೂಢನಂಬಿಕೆ ಬಿಡು.
ಇದು ಬ್ಯಾಡ. ಏನಂದಿ? ಈಗ ಅಡ್ಡಾಡಕ್ ಬಂದೀವಿ, ಅಡ್ಡಾಡಿ ಹೋಗ್ಬಿಡುನು.
ಅಲ್ಲಲ್ಲ ತಡಿ. ಹೌದು, ಅದು ನಿಧಿ ಅಂದ್ರೆ ಬಂಗಾರ ಇರ್ತೈತೆ ಅದ್ರೊಳಗೆ, ಹೌದಾ?
ಹಾ. ಹಾ.
ಬಂಗಾರಕ್ಕೇನು ಕೈ ಕಾಲು ಇರ್ತಾನೋ ಬಾಯಿ ಇರ್ತೈತಿನ ಅದು ಇದು ಅಂತತಿ ಇದು ಅಂತತಿ ಅನ್ನಕ.
ಹಂಗಿರಲ್ಪ, ಅದು ಹಿರಿಯರ್ ಮಾಡಿದ್ದದು. ಏನಂದೆ?
ಏನು ಹಿರಿಯರು ಮಾಡಿದ್ದ ಬಿಡೋ ಮಾರ್ರೆ.
ಅದು
ಅವ ಸ್ವಾಮೀಜಿ ಹೊಡ್ಕೋಬೇಕಂತೇಳಿ ಅವ ನಿಂತಾನ.
ಹೊಡ್ಕೋಬೇಕಂತ ಅಂತಿದ್ದ, ಯಾವಾಗ ಹೊಡ್ಕೊಂತಿದ್ನಲ್ಲೋ ಅವ. ನೀ ಹೆಂಗ್ ಯೋಚನೆ ಮಾಡ್ತೀಯ ಹೇಳ, ಹೆಂಗ್ ಯೋಚನೆ ಮಾಡ್ತಿ?
ಹಾಂ, ಅವ್ನ್ ಗೊತ್ತಿರ್ಲಿಕ್ಕೆ ಅಂತಂದ್ರೆ ಸ್ವಾಮೀಜಿ ಅಂತಂದ್ರೆ ಏನು, ಇಲ್ಲಿ ಆ ಥರ ಸಪ್ಳು ಕೇಳ್ತೈತಂದ್ರೆ ಒಬ್ಬೊಬ್ರು ಕಂಡು ಹಿಡಿದು ಬಿಡ್ತಾರೆ.
ಗೊತ್ತಿರ್ಲಿಲ್ಲಲ್ಲ,
ಹೋ, ಈ ಥರ ಸಪ್ಳು ಕೇಳ್ತೈತಿಪ್ಪ ಅಂತಂದ್ರೆ ಅಲ್ಲಿ ಅದ ಐತೆ ಅನ್ನೋದು ಗೊತ್ತಾಗ್ಬಿಡ್ತೈತೆ ಅವ್ರಿಗೆ.
ಹೆಂಗ್ ಗೊತ್ತಾಕೈತಿ ಹೇಳಪ್ಪ? ಈಗ ನಾವ್ ಇಷ್ಟು ಹೇಳಿದ ಮ್ಯಾಗು ಅವ ಹೇಳಣ ಅಪಾಯ ಐತಿ ಅಂತ.
ಬೇಡ ಮಾರ್ರೆ. ಫೋನ್ ಬಂತು ನೋಡಲ್ಲಿ.
ಹಲೋ, ಹಾಂ ಹೇಳಿ. ಏನ ಏ ಸುದ್ದಿ ಗೊತ್ತಿಲ್ಲ ಬಿಳೆ, ನೀ ಇಲ್ಲಿ ಹೊರಗೆ ಬಂದಿದ್ವಿ, ನಮ್ಮ ಗೆಳೆಯ ಬಂದಿದ್ನ. ಹಾಂ ಏನ ತೀರ್ಕೊಂಡ? ಏನಾಗಿತ್ತು? ರಕ್ತ ಕಾರಿಸತನ? ಆತು ಆತು ಆತು. ಏ ಅವ ನೋಡು ಹೇಳಿದ್ನಿಲ್ಲ ಅವ ಅಪಾಯ ಐತಿ ನಾ ಹೇಳಿದ್ನಿ ಅಂತಂದಂದ್ರೆ.
ಹಾಂ, ಏನ? ಯಾರು?
ಹಾಂ ಸ್ವಾಮೀಜಿ ತೀರ್ಕೊಂಡ ನೋಡಿ ಈಗ.
ಸ್ವಾಮೀಜಿ ಸತ್ತಾನ
ಹಾಂ ತೀರ್ಕೊಂಡ. ನಾ ಹೇಳಿದ್ನಿಲ್ಲ ಹಿಂಗೆ ಬ್ಯಾಡ ಬಾರೋ ಮರೆ ಹೋ.
ಅಂದ್ರ ನೀ ಹೇಳು ಲೆಕ್ಕ ಈಗ ಇದ್ರ ಸಂಬಂಧ ಸತ್ತಾನಂತೀನ?
ಹಾಂ ಮತ್ತು ಅವ್ನು ಹೇಳಿದ್ನಿಲ್ಲ ಹಿಂಗೆ ಅಪಾಯ ಐತಿ, ನನಗೂ ಅಪಾಯ ಐತಿ ಅಂತಂದು. ಹಾಂ
ಅವ ಏನ್ರ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿದ್ನಂತಂದ್ರೆ ಇದಕ್ಕೆ ಸತ್ತಿರ್ತಾನೇನೋ.
ಅಲ್ಲೋ ಅವ ಏನಿಲ್ಲ ನಿನ್ನೆ ಏನವ.
ಒಂದು ಮಾತು ಹೇಳ್ದೆ ಕೇಳಿಲ್ಲ, ನಾ ಎದಕ್ಕೆ ಹೇಳಾಕತ್ತೀನಿ, ನಮ್ಮ ದೋಸ್ತ ಬಡುವದನ ನೋಡು, ಒಟ್ಟು ಯೋಚನೆ ಮಾಡ. ಎಬ್ಸಿದಂದ್ರೆ ಇಬ್ಬರಿಗೆ ಅರ್ಧ ಅರ್ಧ ಕೋಟ್ಯಾಧೀಶ್ವರ ಹಾಕ್ಬಿಡ್ತೇವೆ ನಾವು.
ಅಲ್ಲೋ ಕೋಟ್ಯಾಧೀಶ್ವರ ಅಲ್ಲ ಹಿಂಗೆ ಜೀವ ಅಲ್ಲ, ಜೀವನ ಮುಂದಿಂದ ಸಾವ್ಕ ಬಾ ಹಂಗಾರ ಹೋಗೇ ಬಿಡಮ್ ಬಾ ನೋಡೋನು.
ಸುಮ್ಮ ಎಬ್ಸು ನಡಿ, ನೀನು ಗೊತ್ತಾಗೋದಿಲ್ಲ ಬಾಲೇಪ್ಪ, ಗೊತ್ತಾಗೋದಿಲ್ಲ ಬಾ. ಏ ಬಾ, ಸಾವ್ಕಾರ ಹಾಕಿದಿ, ರೊಕ್ಕ ಮಕ್ಕಳೇ ಆಡ್ತಾವ ಕೈಯಾಗ. ಎಬ್ಸೇ ಬಿಡುದ ನೋಡು, ನನಗರ್ಧ ನಿನಗರ್ಧ, ಆಮ್ಯಾಗ ಜಗಳ ಗಿಗಳ ಮಾಡಂಗಿಲ್ಲ.
ಅಲ್ಲೋ ಇನ್ನೂ ಜಗಳ ಗಿಗಳ ಮಾಡೋದಲ್ಲ, ಆಮ್ಯಾಗ ವಜ್ಜಾಗ್ಬಾರ್ದು ಪರಿಸ್ಥಿತಿ.
ಹ್ಞೂ ಬಾ, ಹೋಗಿ ಎಬ್ಸುಂಬಾ. ಇಲ್ಲಿ ಕಾಣ್ತೈತಲ್ಲ ಅದ ಗಿಡ ನೋಡು.
ಇದಾ?
ಹಾಂ ಅದ ನೋಡು, ಅಜ್ಜಾರ್ ಹೇಳಿದ್ದ.
ಓ
ಅದು ಇನ್ನೊಂದು ನಿಧಿ ಅಂದ್ರೆ ಗಿಡ ಬಿಟ್ಟು 20 ಹೆಜ್ಜೆ ಮುಂದೆ ಇರ್ತೈತಂತದ.
ಹ್ಞೂ ಅಂದ್ರ
ಹಾಂ ಅವ್ರು ಅಂದ್ರೆ ಆದರೂ ಯಾರ ಕಡೆನೂ ಕೇಳಿ, ಗಿಡ ಇರತ್ತಲ್ಲ ಅದ್ರಕ್ಕಿನ್ನ 20 ಹೆಜ್ಜೆ ಮುಂದೆ ಇರ್ತೈತಂತದ.
ಹ್ಞೂ ಹಾಂ ಅದು ಯಾವ ಸೈಡ್ ಐತೆ ಅನ್ನೋದ ಗೊತ್ತಿಲ್ಲಲ್ಲ, ಒಟ್ಟು ಐದ್ರ ಬುಡಕ್ಕೆ ಐತೆ ಅಂತ ಹೇಳಿ ಕಳ್ಸ್ಯಾರ.
ಬಾ ಇಲ್ಲಿ ನೋಡಮ್ ಬಾ, 2 ತೊಯ್ಲ್ 3 ತೊಯ್ಲ್ ಗೆಬ್ರದುಪ್ಪ.
ಜಬರಿ ಮತ್ತು ಆಮ್ಯಾಗ 20 ಹೆಜ್ಜೆ 20 ಹೆಜ್ಜೆ ಹಿಂಗೆ 20 ಹೆಜ್ಜೆ ಹಂಗೆ 20 ಹೆಜ್ಜೆ ಹೇಳ್ದೆ ಆಮ್ಯಾಗ ತೆಗೀನದನ.
ಹಾಂ ಸರಿತೋ, ಇಲ್ಲಿಂತ್ರ ನೋಡು 20 ಹೆಜ್ಜೆ. ಏ ಕುರ್ಚಿಗೆ ಐತಲ್ಲ ಇಲ್ಲಿ, ಕುರ್ಚಿಗೆ
ಹಾಂ ಏ ಯಾರು ಬಂದಿದ್ರು?
ಬರ್ತಾಳೆ ಇದು ತೆಗ್ಯಾಕ, ಹೆಂಗ್ರ ಮಾಡೋಣಂತ. ಇಲ್ಲಿಂತ್ರ 20 ಹೆಜ್ಜೆ ಅನಸ್ ನೋಡೋಣ.
ಇದ 1 2.
ಇಲ್ಲ
ಹ್ಞೂ
ಅಂದ್ರೆ ನೀ ಸ್ವಲ್ಪ ಸೊಟ್ಟದೇನ ಹಿಂಗೆ ಬಂದತ್ತಲ್ಲಿದೆ?
ಏಕ ಇದು ನೆಟ್ಟಾಗಲ್ಲ ನೀ ಈಗ.
ಹೌದನಾ?
ಹಾಂ ಹಿಂಗೂ ನೆಟ್ಟಾಗತ್ತೆ, ಹಿಂಗೂ ನೆಟ್ಟಾಗತ್ತೆ.
ಹ್ಞೂ ಸರಿ ತೆಗಿನ ಬಾ, ತೆಗಿಂಬಾ. ಹಾಂ ತೆಗಿಯನ್ನ
ಮುಳ್ಳದವು.
ಮುಳ್ಳದವನ ಒಂದು ಹಂಗೆ ತೆಗಿ.
ಹ್ಞೂ ಹ್ಞೂ ಹಾಂ ಇತ್ತ ತೆಗಿ. ಹಾಂ
ಏ ನೆಲ ಗಟ್ಟಿ ಹತ್ತಪ್ಪ ಇದ.
ಗಟ್ಟತ್ತ ನೋಡ,
ನಿಧಿ ಇದ್ದಲ್ಲೇ ಪಳ್ಳಿ ಇರ್ತತಂತ ನೆಲ.
ಯಾರಂದ್ರಪ್ಪ ನಿಂಗೆ?
ಏ ಹಂಗೆ ಕೇಳ್ತೇವೆ ನಾವು ಸುದ್ದಿನ.
ಹ್ಞೂ
ಆದ್ರೆ ಇದ್ರ ಹೆಂತ ಇದು ಗಟ್ಟಿ ಹತ್ತು ನೋಡಿದ ನೆಲ.
ಗಟ್ಟಿ ಹತ್ತ
ಇದೆಲ್ಲ ಹಿಂಗೆ ಹಿಡ್ಕೊಂಡಿತ್ತ ಮುಂದೆ ತಗೊಂಡು ಸೊಟ್ಟಾಗೈತಿ ಒಟ್ಟ.
ಸೊಟ್ಟಾಗೈತಿ.
ಹ್ಞೂ
ಇಲ್ಲೇ ಒಂದು ಸ್ವಲ್ಪ ಮುಂದಕ್ಕೆ ತೆಗಿ, ಇಲ್ಲೇ ಇಲ್ಲೇ ತೆಗಿ, ಇಲ್ಲೇ.
ಇಲ್ಲ
ಹಾಂ ಇಲ್ಲಿ ತೆಗಿ ತೆಗಿ ಇಲ್ಲಿ ಹೇಳ್ತೀನಿ.
ಇದು ಗಟ್ಟಿ ಹತ್ತಕತ್ತ ನನ್ಗೆ.
ಬ್ಯಾಡ ತಡಿಪ್ಪ. ಏ ತಡಿಯೋ, ಇಲ್ಲಿ ನೋಡೋಣ, ಇಲ್ಲಿ ನೋಡೋಣ, ಮತ್ತೆ ಬೇರೆ ಕಡೆ ನೋಡೋಣ.
ಹೆಂಗೆ ಮಾಡೋಣ? ಇಲ್ಲೇ ನೋಡ್ಬಿಡುಂತೋ.
ತೆಗಿ ನೋಡೋಣ ಹಂಗ.
ಹಾಂ.
ನೆಲ ಫಳ ಐತಿ ಇಲ್ಲಿ.
ಹೈ, ಎಷ್ಟು ಪಳ್ಳ ಐತಲ್ಲ ಇದನ್ನೆಲ್ಲ.
ಹಂಗ ಇಲ್ಲಿ.
ಕ್ಲುಕ್ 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 ಅಂದಂಗೆ ಆಕತಿ.
ಏ ಏ ಏನಿದು ಯಪ್ಪ?
ಏ, ಏನಾಯ್ತು?
ಏ ಬರ್ಗ ಬರ್ಗ ಬರ್ಗ.
ಸಿಗಿ ಸಿಗ್ಗಿ ಬರ್ರಿ. ಏ, ತಡಿ ತಡಿ ತಡಿ.
ಏ ಇದನ್ ಬಿಡು. ಏ ಏನಾಯ್ತು?
ಏ ಏ ಸರಿ ಇಲ್ಲೇ.
ಇದನ್ ಬಿಡು.
ಏ, ಏನಿದು?
ಏ ಎಬುಸು, ಕೈ ಬಿಡು.
ಹಾಂ. ಏ, ಅದು ಒಳಕೈತಿ. ತಡಿ ತಡಿ ತಡಿ, ಒಂದು ನಿಮಿಷ. ಏ, ಹೆಂಗಾದ್ರೂ ಸಿಕ್ತ. ನೀ ನೀರು ತುಂಬ ಹೋಗಿ ಕುಡ್ಯಾಕ.
ಹಾ.
ಕುಡ್ಯಾಕ ನೀರು ತುಂಬ ಹೊಸ.
ನೀ ಹೋಗಲ್ಲ?
ನೀನ ಹೋಗು. ಕುಡ್ಯಾಕ ನೀರು ತುಂಬ.
ಆತ ಜೋಪಾನ್ ಮಾಡ. ಮತ್ ಈಗ ಹೇಳಿ ಇಬ್ರಿಗೆ 50-50 ಅಂತಂದ.
ಹಾಂ, ಇಲ್ತೋ ನಾನು. ಆಯ್ತು ಆಯ್ತು, ನಾನು ನೋಡ್ತೇನೆ, ಹೋಗು.
ಬರ್ಲ ಅಣ್ಣ?
ಹಾಂ, ಹೋಬಾ.
ನೀರು ತೊಗೊಂಬರ್ತೇನೆ ತಡಿಪ.
ಹಾಂ, ಹೋಬಾ. ಹಾಂ, ಹೆಂಗಾದ್ರೂ ಹೊಂಟ್ನವ. ನೀರು ತೊಗೊಂಡು ಬರೋಬೇಕಾರ ಬ್ಯಾಸ್ಯಾಗ ಕುರ್ಚಿಗೆ ತೊಗೊಂಡು ಸೀದಾ ತಲೆಯಾಗ ಹಾಕಿಬಿಡ್ತೀನಿ. ಅಂದ್ರೆ ಅವನವನ ಇದ್ರಾಗ ಇದ್ದಿದ್ದು ಅಷ್ಟು ನಿಧಿ ನನಗೆ ಎಲ್ಲ ಸಿಗ್ತೈತಿ. ನಾನ ಸೌಕರ್ಯಕ್ಕಿಂತ ಭಾಳ.
ನೀರು ತೊಗೊಂಬರಕ್ಕೆ ಕಳ್ಸ್ಯಾನ. ಹೆಂಗಾದ್ರೂ ನಿಧಿ ಸಿಕ್ತ. ಈಗ ಏನೂ ಇಲ್ಲ. ಹೆಂಗಾರ ಮಾಡಿ ಆ ನೀರ್ನ್ಯಾಗ ಒಂದು ಸ್ವಲ್ಪ ಏನಾರ ಹಾಕಿ ಕೊಟ್ಟು ಅವನು ಸಾಯಿ ಹೊಡೆದು ಆ ಪೂರ ನಿಧಿ ನಂದ ಮಾಡ್ಕೊಂಡು ಪೂರ ನಾನ ಇದು ಊರಿಗೆ ರಾಜ ಆಗಕ್ಕೆ ಅಡ್ಡಿ ಇಲ್ಲ, ಸೌಕಾರ ಆಗ್ಬಿಡ್ತೀನಿ ನಾ. ಆ ನಿಧಿ ಇದು ಮಾಡೋಣ. ನೀರು ಇಲ್ಲೆಲ್ಲಿ ನೀರಿಲ್ಲಲ್ಲೋ ಮಾರ್ರೆ, ಇಲ್ಲೇ ಯಾಕೆ ಬಂದೆ ನಾನೀಗ? ಏನು ಮಾಡೋದು? ಹಾಂ, ಕಟ್ಟಿಗೆ ಐತೆ ತಡಿ ಇಲ್ಲಿ. ಹೆಂಗಾದ್ರೂ ಕಟ್ಟಿಗೆ ತೊಗೊಂಡೋಗಿ ಅವ್ನ್ ಗೊತ್ತಾಗ್ಲಾರ್ದಂಗೆ ನೀರು ಸಿಕ್ಕಿಲ್ಲ ದೋಸ್ತ ಅಂತ ಹೇಳಿ ಕಟ್ಟಿಗೆ ತೊಗೊಂಡು ತಲೆ ಒಡೆದು ಅವನು ಸಾಯಿ ಹೊಡೆದು ಎಲ್ಲ ರೊಕ್ಕ ಬಂಗಾರ ತೊಗೊಂಡು ಹೋಗ್ಬಿಡ್ತೇನೆ ತಡಿ.
ನೀರ ತರಲಿಲ್ಲ?
ಏ ಇಲ್ಲ, ಅಲ್ಲಿ ನೀರ ಸಿಗಲಿಲ್ಲ.
ಇದೇನಿದೆ ಕಟ್ಟಿಗೆ?
ಏ ಬಿದ್ದಿತ್ತ ಅಲ್ಲಿ ಕಾವಿಗೆ ಆಗುತ್ತಂತಂದು ತೊಗೊಂಬಂದೆ ನೋಡಿ.
ಹಾಂ,
ಹೆಂಗೈತೆ? ಚಲೋ ಐತ್ನ?
ಚಲೋ ಐತಾ?
ಏನ ಎಬ್ಸುನ?